ವೀರಪ್ಪ ಮಾಳಪ್ಪ ಕರಿಸಿದ್ದನ ಏನ ದೇವಸ್ಥಾನದೊಳಗ ಪಲ್ಲಕ್ಕಿ ಒಳಗ ಬೆಳ್ಳಿ ಬಂಗಾರ ಐತಲ್ಲ, ಅದು ಒಂದು ಸಲ ಹೊರಗೆ ಬಂದ್ರ ಮತ್ತೊಂದು ವಿಜಯನಗರ ಸಾಮ್ರಾಜ್ಯ ಕಟ್ಟೊಟ್ಟು ಬೆಳ್ಳಿ ಬಂಗಾರ ನಮ್ಮ ಅಂತಕ ಇನ್ನೂ ತನಕ ಐತಿ ಅನ್ನುವಂಥದನ್ನ ಈ ಸಂದರ್ಭದಲ್ಲಿ ಹೇಳಿ, ಒಂದು ಪವಾಡ ಐತಿ. ಇವತ್ತು ಯಾರು ಗಮನಿಸಿರೋ ಬಿಟ್ಟಿರೋ ಗೊತ್ತಿಲ್ಲ. ಆ ಕುಂಭದವ್ರದು ದೇವಸ್ಥಾನಕ್ಕೆ ಬರ್ಲಂಗತ್ತಿದ್ರು. ಮಾಳಿಂಗರಾಯನ ಪಲ್ಲಕ್ಕಿ ಎಲ್ಲಾ ವೈಭವದಿಂದ ದೇವಸ್ಥಾನಕ್ಕೆ ಬರ್ಲಾಗ ಜೋರಾಗಿ ಮಳಿ ಬಂತು, ಬಂದು ಒಮ್ಮೆ ನಿಂತು ಬಿಡ್ತು. ಇದ್ರ ಅರ್ಥ ಏನಂದ್ರ, ನೀವೆಲ್ಲರೂ ತಿರುಗಾಡಿ ಏನೇನೋ ಕರ್ಮ ಮಾಡಿರೋ ಗೊತ್ತಿಲ್ಲ, ನನ್ನ ಅಂಗಳದಾಗ ಬರಾಗ ನೀರ್ ಹೊಡ್ಕೊಂಡು ಬರ್ರಿ ಅಂತ ಹೇಳಿ ಮಾಳಿಂಗರಾಯನ ಪವಾಡ ನಿರಂತರವಾಗಿ ನಡೀತಾವು. ನಮ್ಮ ನಡೆ ನುಡಿ ಸ್ವಚ್ಛ ಆಗಿತ್ತಂದ್ರ ಭಗವಂತ ನಮಗೆ ಯಾವುದೂ ಕೂಡ ಬಂಧನ ಬರ್ದೇ ಇರುವಂಗ ಕಾಯ್ತಾನ. ನಮ್ಮ ಮನಸ್ಸೊಳಗೆ ಏನಾರ ಕಲ್ಮಶ ಬತ್ತಂದ್ರ, ಯಾರಿಗಾರ ಕಾಲು ಜಗ್ಗುವಂತ ಭಾವ ನಮ್ಮೊಳಗ ಬತ್ತಂದ್ರ, ಯಾರಿಗಾರ ಅಧರ್ಮ ಮಾಡುವಂತ ಭಾವ ನಮ್ಮೊಳಗ ಬತ್ತಂದ್ರ ಮಾಳಿಂಗರಾಯ ಬೀರಪ್ಪ ಸುಮ್ಮ ಬಿಡಂಗಿಲ್ಲ. ಏನಾರೇ ಆದಷ್ಟು ನಮ್ಮಿಂದ ಆದಷ್ಟು ಉಪಕಾರವನ್ನ ಮಾಡೋಣ.
ಮಾಡಿದೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ. ಈ ಒಂದು ಸಮೀಕ್ಷೆ ಯಾರು ಏನು ನಮ್ಮ ಮನೆಗಳಿಗೆ ಸಿಬ್ಬಂದಿಗಳು, ಸರ್ಕಾರ ಸಿಬ್ಬಂದಿಗಳು ಏನು ಬರ್ತಾರ ಅಂದರೆ ಕಾಲಮ್ ನಂಬರ್ 9, ಕೋಡ್ ನಂಬರು 0809 ಈ ಜಾಗದಲ್ಲಿ ಕುರುಬ ಅಂತಾರೆ ಬರೆಸ್ಬೇಕು. ನಾವು ಪೂಜಾರಿ, ಆಲಮತ, ಇನ್ನು ಇತ್ತಿತರ ಏನಾದರೂ ಹೆಸರುಗಳಿದ್ರೆ ಅದು ಅದರಲ್ಲಿ ಬರ್ಸ್ಬಾರ್ದು. ನಮ್ಮ ಓನ್ಲಿ ಕುರುಬ ಅಂತಲೇ ಬರ್ಸ್ಬೇಕು.
ಮುಂದೆ ಹೆಂಗೆ ಸರ್ ದೇವದುರ್ಗ, ಗುಲ್ಬರ್ಗ ರೈತರು ಏನು ಸರ್?
ದೇವದುರ್ಗ ಅಲ್ಲ, ಗುಲ್ಬರ್ಗ, ಯಾದಗಿರಿ ಏನು ಸಮಸ್ಯೆ ಇಲ್ಲ.
ಸಾರಿ, ಗುಲ್ಬರ್ಗ.
ಬೀದರ್ದವ್ರಂತೂ ಅವ್ರು ಗೊಂಡ ಅಂತಾನೆ ಮೊದಲಿಂದ ಐತೆ, ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಾರ, ಅವ್ರಿಗೆಲ್ಲ ನೌಕರಿಯಾಗ ಇದ್ದಾರೆ, ರಾಜಕೀಯವಾಗಿ ಎಲ್ಲ ರೀತಿಯಿಂದ ಅವರೆಲ್ಲ ST ಸರ್ಟಿಫಿಕೇಟ್ಲಿಂದ ಅವರು ಎಲ್ಲ ಉಪಯೋಗಿಸ್ಕೊಂಡಾರ. ಅದೇ ಪ್ರಕಾರ ಪಕ್ಕದ ಜಿಲ್ಲೆಗಳು ಇವತ್ತು ಗುಲ್ಬರ್ಗ, ಯಾದಗಿರಿ ಅವರೂ ಈ ಗೊಂಡ ಕುರುಬ ಬೇರೆ ಇಲ್ಲ, ಇವೆಲ್ಲ ಪದ ಸೇಮ್ ಒಂದೇ ಅರ್ಥ. ಅವ್ರ ಸಂಸ್ಕೃತಿ ನಮ್ಮ ಸಂಸ್ಕೃತಿ, ನಾವೆಲ್ಲ ಕುರುಬರಿ, ಅವ್ರ ರಿಲೇಷನ್ ನಮ್ಮ ರಿಲೇಷನ್ ಆಗಿದೆ. ಇದರಿಂದ ನಮ್ಮನ್ನು ಕುರುಬ ಅಂದ್ರೂ ST ಸೇರಿಸಂತ ಮನವಿ ಮತ್ತು ಹೋರಾಟ ಮಾಡೀವಿ. ಇವತ್ತು ಮಹತ್ವವಾದ ಸಭೆನೂ ಐತೆ. ಅದಕ್ಕೆ ನಮ್ಮ ರಾಜ್ಯದ ಮುಖಂಡರುಗಳು ಹೋಗ್ಯಾರ, ಆಫೀಸರ್ಸ್ಗಳು ಹೋಗ್ಯಾರ. ಅದು ಇವತ್ತು ಏನು ನಡೀತದೆ ತೀರ್ಮಾನ ಮುಂದಿನ ದಿನಗಳಿಗೆ ಗೊತ್ತಾಗ್ತದೆ. ಎಂ ಈರಣ್ಣ, ರಾಜ್ಯ ಕುರುಬ ಸಂಘದ ಅಧ್ಯಕ್ಷರು, ಬೆಂಗಳೂರು.